ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 6ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಪುನರ್ಮನನ ಹಾಳೆ 5. ಹಣದ ಮೌಲ್ಯವನ್ನು ಅರಿಯೋಣ ಬನ್ನಿ. ಕಲಿಕಾ ಫಲ: 100 ರೂಪಾಯಿವರೆಗಿನ ಹಣವನ್ನು 3 ಮತ್ತು 4 ನೋಟುಗಳ ಮೂಲಕ ವ್ಯಕ್ತಪಡಿಸುವರು. ನಿತ್ಯ ಜೀವನದ ಸಂದರ್ಭದಲ್ಲಿ ಹಣಕ್ಕೆ ಸಂಬಂಧಿಸಿದ ಸಂಕಲನ ಮತ್ತು ವ್ಯವಕಲನವನ್ನು ಮಾಡುವರು. ನಮ್ಮ ದೇಶದಲ್ಲಿ ಉಪಯೋಗಿಸುವ ಕರೆನ್ಸಿ ನೋಟುಗಳನ್ನು ಮತ್ತು ನಾಣ್ಯಗಳನ್ನು ಗುರುತಿಸುವರು. ಒಂದು ವಸ್ತುವಿನ ಬೆಲೆಯನ್ನು ಹಣದೊಂದಿಗೆ ನಿರ್ಧರಿಸುವ ಪರಿಕಲ್ಪನೆ ಬೆಳೆಸಿಕೊಳ್ಳುವರು. ಚಿತ್ರಗಳನ್ನು ಗಮನಿಸಿ. ಇಲ್ಲಿ ಒಂದೊಂದು ಪೈಸೆ ಚಿತ್ರ ಕೊಟ್ಟಾರ್ರಿ. ಒಂದೊಂದು ಪೈಸೆ ಚಿತ್ರ 5 ಸಾಲುಗಳಲ್ಲಿ ಕೊಟ್ಟರೆ 5 ಬರ್ಕೊಂಡಿನಿ. ಪ್ರತಿ ಸಾಲಿನಲ್ಲಿ 20 ಕೊಟ್ಟರೆ 20 ಬರ್ಕೊಂಡಿನಿ. ಗುಣಿಸ್ಬೇಕು. 5 20 100. ಒಟ್ಟು ಒಂದೊಂದು ಪೈಸೆದು 100 ಅದಾವ್ರಿ. ಒಂದೊಂದು ಪೈಸೆ 100 ಸೇರಿದ್ರೆ 1 ರೂಪಾಯಿ ಆಗುತ್ತೆ. ಎರಡನೇ ಪ್ರಶ್ನೆ, ನೋಟುಗಳು ಅಥವಾ ನಾಣ್ಯಗಳು ಹಾಗೂ ಅವುಗಳ ಮೌಲ್ಯವನ್ನು ಹೊಂದಿಸಿ ಬರೆಯಿರಿ. ನೋಟುಗಳು ಅಥವಾ ನಾಣ್ಯಗಳು ಮೌಲ್ಯ ಈಸಿ ಐತಿ, ಹೊಂದಿಸಿ ಬರೀರಿ. 10 ರೂಪಾಯಿ ನೋಟ್ ಇದ್ದಲ್ಲಿ 10 ರೂಪಾಯಿಗೆ, 5 ರೂಪಾಯಿ ಇದ್ದಲ್ಲಿ 5 ರೂಪಾಯಿಗೆ. ಇಲ್ಲಿ ರೂಪಾಯಿ ಸಂಕೇತದೊಳಗೆ ಕೊಟ್ರೆ ಇಲ್ಲಿ ನೋಟು ನಾಣ್ಯಗಳನ್ನು ಕೊಟ್ಟಾರ. ಆ ನೋಟು ನಾಣ್ಯಗಳನ್ನು ಹೊಂದಿಸಿ ಬರಿಬೇಕು. ನೆಕ್ಸ್ಟ್ ಕ್ವಶನ್, ಮಾದರಿಯಂತೆ ಉತ್ತರಿಸಿರಿ. ಕ್ರಮ ಸಂಖ್ಯೆ, ವಸ್ತುಗಳು, ನೋಟುಗಳ ಜೋಡಣೆ, ಮೊತ್ತ. ಇಲ್ಲಿ ಒಂದು ಐಸ್ ಕ್ರೀಮ್ ಚಿತ್ರ ಕೊಟ್ಟಾರ. ಈ ಐಸ್ ಕ್ರೀಮ್ಗೆ 20 ರೂಪಾಯಿ ಪ್ಲಸ್ 10 ರೂಪಾಯಿ ಸೇರಿಸಿದ್ರೆ 30 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒಂದು ಆಟದ ಕಾರ್ ಕೊಟ್ಟಾರ. 20 20 40 ಪ್ಲಸ್ 10 50 ರೂಪಾಯಿ. ಇಲ್ಲಿರ್ತಕ್ಕಂಥ ನೋಟುಗಳನ್ನು ಕೂಡಿಸಿ ಮೊತ್ತವನ್ನು ಬರಿಬೇಕಷ್ಟೇ ರೀ. ಈಸಿ ಐತಿ ಇದು ಕೂಡ. ಇಲ್ಲಿ ಎಷ್ಟು ಕೊಟ್ರೆ 50 ರೂಪಾಯಿ, 20 ರೂಪಾಯಿ, 10 ರೂಪಾಯಿ, 2 ರೂಪಾಯಿ, ಅಷ್ಟು ಕೂಡಿಸಿದ್ರೆ 82 ರೂಪಾಯಿ. ಇಲ್ಲಿ ಕೊಟ್ಟಂಥ ನೋಟುಗಳನ್ನು ಕೂಡಿಸಿ ಬರೀರಿ ಅಷ್ಟೆ. ನೆಕ್ಸ್ಟ್ ಒನ್, ಗುಂಪು ಚಟುವಟಿಕೆ. ಈ ಕೆಳಗೆ ವಸ್ತುಗಳ ಜೊತೆಗೆ ಅವುಗಳ ಬೆಲೆಯನ್ನು ನೀಡಿದೆ. ಅವುಗಳ ಬೆಲೆಗಳಿಗನುಗುಣವಾಗಿ ನೋಟುಗಳು ಮತ್ತು ನಾಣ್ಯಗಳನ್ನು ಬಳಸಿ ಜೋಡಿಸಿ. ವಸ್ತುಗಳ ಕೊಟ್ಟರೆ ಅದರ ಬೆಲೆ ಕೊಟ್ಟಾರ, ನೋಟುಗಳು ಅಥವಾ ನಾಣ್ಯಗಳನ್ನು ಜೋಡಿಸಿ ಬರಿಬೇಕಂತ. ಇಲ್ಲೇ ನಾಣ್ಯದ ಮತ್ತು ನೋಟಿನ ಚಿತ್ರ ನಾ ಇಳಿಸಿಲ್ಲ, ನಿಮ್ಗೆ ಇಳ್ಸಕ್ಕೆ ಬಂದರೆ ಇಳಿಸ್ರಿ. ನಾನು ಅಮೌಂಟ್ ಅಷ್ಟೇ ಬರ್ದೀನಿ, ರೊಕ್ಕ ಬರ್ದೀನಿ ಅಷ್ಟೇ. ಐದನೇ ಪ್ರಶ್ನೆ, ಗೆರೆ ಎಳೆಯುವ ಮುಖಾಂತರ ಹೊಂದಿಸಿ ಬರೆಯಿರಿ. ಇದು ಕೂಡ ಈಸಿ ಐತ್ರಿ. 20 ರೂಪಾಯಿ, ಐದೈದು ನಾಲ್ಕು ಅದಾವ, 20 ರೂಪಾಯಿ ಆಯ್ತು. ನೆಕ್ಸ್ಟ್ 50 ರೂಪಾಯಿ, 20 20 10 ಪ್ಲಸ್ 50 ಈ ಥರ ಕೂಡಿಸಿ ಬರೀಬೇಕು. ಎಲ್ಲಿ ಸರಿ ಹೊಂದುತ್ತೆ ಅಲ್ಲಿ ಮ್ಯಾಚ್ ಮಾಡೋಕೆ. 100 ರೂಪಾಯಿ ಅಂದ್ರೆ 50 ರೂಪಾಯಿ ಎರಡು ಅದಾವೆ, 5 ರೂಪಾಯಿ ಇಲ್ಲಿ ಮ್ಯಾಚ್ ಮಾಡಿರಿ. ಆರನೇ ಪ್ರಶ್ನೆ, ಕೋಷ್ಟಕವನ್ನು ಗಮನಿಸಿ ಉತ್ತರಿಸಿರಿ. ಆಟಿಕೆ JCBಯ ಬೆಲೆ 90 ರೂಪಾಯಿ ಐತಿ. ಪುನೀತನ ಬಳಿ ಇರುವ ಹಣ 50 ರೂಪಾಯಿ. ಹಾಗಾದರೆ ಆಟಿಕೆಯನ್ನು ಕೊಳ್ಳಲು ಪುನೀತನಿಗೆ ಬೇಕಾದ ಹಣ ಎಷ್ಟಂದ್ರೆ 30 ರೂಪಾಯಿ. ಹೆಂಗಂದ್ರೆ 90 ರೂಪಾಯಿದಾಗ 50 ರೂಪಾಯಿ ಕಳೆದ್ರೆ 30 ರೂಪಾಯಿ. ಇನ್ನೂ 30 ರೂಪಾಯಿ ಕೊಟ್ರಂದ್ರೆ ಅವಂಗೆ JCB ಸಿಗುತ್ತೆ. ನೆಕ್ಸ್ಟ್ ಒನ್, ಆಟಿಕೆ ಕಾರಿನ ಬೆಲೆ 100 ರೂಪಾಯಿ ಅಂತ. ಇಂಚರಾಳ ಬಳಿ ಇರುವ ಹಣ 38 ರೂಪಾಯಿ ಅಂತ. ಹಾಗಾದರೆ ಆಟಿಕೆ ಸಾಮಾನು ಕೊಳ್ಳಲು ಇಂಚರಾಳಗೆ ಇನ್ನೂ ಎಷ್ಟು ರೊಕ್ಕ ಬೇಕು? 100 ರೂಪಾಯಿದಾಗ 38 ರೂಪಾಯಿ ಕಳೆದ್ರೆ 62 ರೂಪಾಯಿ. ಇನ್ನೂ 62 ರೂಪಾಯಿ ಬೇಕು ಆಕಿಗೆ, ಕಳಿಬೇಕು, ಮೈನಸ್ ಮಾಡಬೇಕು.
ದೀಪು ಅಂಗಡಿಯವನಿಗೆ ನೀಡಿದ ಹಣ 100 ರೂಪಾಯಿ ಅಂತ. ಚಾಕ್ಲೇಟ್ನ ಬೆಲೆ 80 ರೂಪಾಯಿ. ಹಾಗಾದರೆ ಅಂಗಡಿಯವನು ದೀಪುಗೆ ಎಷ್ಟು ರೊಕ್ಕ ಹಿಂದಿರುಗಿಸ್ಬೇಕು? 20 ರೂಪಾಯಿ. 100 ರೂಪಾಯಿದಾಗ 80 ಕಳೆದ್ರೆ 20 ರೂಪಾಯಿ ಬರುತ್ತೆ. ನೆಕ್ಸ್ಟ್ ಒನ್ನು, ಲಿಖಿತ ಅಂಗಡಿಯವನಿಗೆ ನೀಡಿದ ಹಣ 100 ರೂಪಾಯಿ. 1 ಕಿಲೋಗ್ರಾಮ್ ಟೊಮೆಟೊ ಬೆಲೆ 45 ರೂಪಾಯಿ. ಹಾಗಾದರೆ ಅಂಗಡಿಯವನು ಹಿಂದಿರುಗಿಸಬೇಕಾದ ಹಣ ಎಷ್ಟಂದ್ರೆ 100 ರೂಪಾಯಿದ 45 ಕಳೆದ್ರೆ 55 ರೂಪಾಯಿನ ವಾಪಸ್ ಕೊಡ್ಬೇಕು ಅಂಗಡಿಯವನು. ಸ್ಥಾನ ಬೆಲೆ ಅರಿಯೋಣ. ಕಲಿಕಾ ಫಲ: 999ರವರೆಗಿನ ಸಂಖ್ಯೆಗಳನ್ನು ಓದುವುದು ಮತ್ತು ಬರೆಯುವುದು. 3 ಅಂಕಿಯ ಸಂಖ್ಯೆಗಳನ್ನು ಹೋಲಿಸಲು ಮತ್ತು ಬರೆಯಲು ಸ್ಥಾನ ಬೆಲೆ ಕೋಷ್ಟಕವನ್ನು ಬಳಸುವರು. ಸ್ಥಾನ ಬೆಲೆಯ ಆಧಾರದ ಮೇಲೆ 999ರವರೆಗಿನ ಸಂಖ್ಯೆಗಳನ್ನು ಹೋಲಿಸುವರು. ಮೊದಲ ಪ್ರಶ್ನೆ, ಮುಂದಿನ ಚಿತ್ರವನ್ನು ನೋಡಿ ಉತ್ತರಿಸಿರಿ. 10ರ ಗುಂಪುಗಳು ಎಷ್ಟದವ್ರಿ? 12 ಅದವು. ನೆಕ್ಸ್ಟ್ ಬಿಡಿಗಳು 6 ಅದವು. ಇಲ್ಲಿ 3, ಇಲ್ಲಿ 3, 6. ಇದೇ ಥರ ಚಿತ್ರದೊಳಗೆ 10ರ ಗುಂಪು ಬಿಡಿ ಗುಂಪುಗಳನ್ನ ಗುರುತಿಸ್ಬೇಕಷ್ಟ. ನೆಕ್ಸ್ಟ್ ಹೂವಿನ 10ರ ಗುಂಪುಗಳು ಎಷ್ಟು ಅದಾವ್ರಿ? 1 ಐತಿ. 10ರ ಗುಂಪು 1 ಐತಿ. ಬಿಡಿಗಳು ಎಷ್ಟು ಅದಾವು? 4 ಅದಾವು. ಚಿತ್ರಗಳನ್ನು ಗಮನಿಸಿ ಸ್ಥಾನ ಬೆಲೆಯ ಮಣಿಕಟ್ಟನ್ನು ಮಾದರಿಯಂತೆ ಬಣ್ಣದ ಪೆನ್ಸಿಲ್ನಿಂದ ತುಂಬಿ. ಕ್ರಮ ಸಂಖ್ಯೆ 10ರ ಅಥವಾ ಕಟ್ಟುಗಳು, ಸ್ಥಾನ ಬೆಲೆಯ ಮಣಿಕಟ್ಟು ಸಂಖ್ಯೆ ಓದುವ ರೀತಿ ಪದಗಳಲ್ಲಿ. ಮಾದರಿ 100 ಕಟ್ಟು, 10 ಕಟ್ಟು, 10 ಕಟ್ಟು, 1 ಕಟ್ಟು. ಬಿಡಿ ಸ್ಥಾನದಾಗ 1 ಐತಿ 1, 10ರ ಸ್ಥಾನದಾಗ 2 ಅದಾವು 2, 100 ಸ್ಥಾನದಾಗ 1 ಐತಿ 1, 121 ಆಗುತ್ತೆ. ಅಷ್ಟು ಕೂಡಿಸಿದ್ರೆ 121 ಅಂತ ಓದುವ ಕ್ರಮ. ನೆಕ್ಸ್ಟ್ ಬಿಡಿ ಸ್ಥಾನದಾಗ 1, 10ರ ಸ್ಥಾನದಾಗ 3 ಅದಾವು. ನೆಕ್ಸ್ಟ್ 100 ಸ್ಥಾನದಾಗ 2 ಅದಾವು, 131 ಆಗುತ್ತೆ. 131 ಅಂತ ಓದಬೇಕು. ನೆಕ್ಸ್ಟ್ ಒನ್ನು ಇಲ್ಲೇ ಬಿಡಿ ಸ್ಥಾನದೊಳಗೆ 2 ಅದಾವು 2, 10ರ ಸ್ಥಾನದಾಗ 3 ಅದಾವು 3 ಚಿಕ್ಕಿ. ನೆಕ್ಸ್ಟ್ 100 ಸ್ಥಾನದಾಗ 2 ಅದಾವು 2, 132, 132 ಅಂತ ಓದ್ಬೇಕು. ಅತಿ ಹೆಚ್ಚಾಗಿರುವ ಕಡ್ಡಿಗಳ ಸಂಖ್ಯೆ 132, ಅತಿ ಕಡಿಮೆ ಇರುವ ಕಡ್ಡಿಗಳ ಸಂಖ್ಯೆ 121. 2 ಮತ್ತು 3ನೇ ಸಾಲನ್ನು ಗಮನಿಸು. ಅವೆರಡರಲ್ಲಿ ಯಾವ ಸಾಲಿನಲ್ಲಿ ಹೆಚ್ಚು ಕಡ್ಡಿಗಳನ್ನು ಹೊಂದಿದೆ? ತೀರ್ಮಾನ: 3ನೇ ಸಾಲಿನಲ್ಲಿ ಹೆಚ್ಚು ಕಡ್ಡಿಗಳಿವೆ. ಸ್ಥಾನ ಬೆಲೆ ಕೋಷ್ಟಕವನ್ನು ಭರ್ತಿ ಮಾಡಿರಿ. 325. ಬಿಡಿ ಸ್ಥಾನದಾಗ 5, 10ರ ಸ್ಥಾನದಾಗ 2, 100 ಸ್ಥಾನದಾಗ 3 ಬರಿಬೇಕು. 0 28, 8 ಬಿಡಿ ಸ್ಥಾನದಲ್ಲಿ 2 10ರ ಸ್ಥಾನದಲ್ಲಿ 0 100 ಸ್ಥಾನದಲ್ಲಿ ಬರಿಬೇಕು. ನೆಕ್ಸ್ಟ್ ಇದನ್ನು ಸಂಖ್ಯೆ ರೂಪದಾಗ 758, ಇದು ಸಂಖ್ಯೆ 803. ಇವುಗಳಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? 803 ಅನ್ನೋದು ಅತ್ಯಂತ ದೊಡ್ಡ ಸಂಖ್ಯೆ. ಇವುಗಳಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? 28 ಅತ್ಯಂತ ಚಿಕ್ಕ ಸಂಖ್ಯೆ. ಮಾದರಿಯಂತೆ ಉತ್ತರಿಸಿರಿ. ಇಲ್ಲಿ ಏನು ಕೊಟ್ರ ಈಗ ದೊಡ್ಡದು ಚಿಕ್ಕದು ಅಂತ ಹೇಳಿ ಚಿಹ್ನೆ ಹಾಕ್ಬೇಕಲ್ರಿ, ಸಮ ಚಿಹ್ನೆ ಅದೈತಿ. ಇದು ದೊಡ್ಡದು, ಈ ಚಿಹ್ನೆಗಳನ್ನು ಹಾಕ್ಬೇಕ್ರಿ, ದೊಡ್ಡದು ಚಿಕ್ಕದು ಸಮ ಚಿಹ್ನೆ. ಪುನರ್ಮನನ ಹಾಳೆ 7. ನಿತ್ಯ ಜೀವನದಲ್ಲಿ ಗಣಿತ ಕಲಿಕಾ ಫಲ. ಒಂದು ಸನ್ನಿವೇಶ ಅಥವಾ ಘಟನೆಗೆ ಸೂಕ್ತವಾದ ಸಂಖ್ಯಾಕ್ರಿಯೆಯನ್ನು ಅನ್ವಯಿಸುವರು. ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಸೂಕ್ತವಾದ ಉತ್ತರವನ್ನು ಬರೆಯಿರಿ. ಇಲ್ಲಿ ಚಿತ್ರಗಳ ಕೊಟ್ಟರ, ಪ್ರಶ್ನೆ ಕೊಟ್ಟರ, ಉತ್ತರ ಕೊಟ್ಟರ, ಒಂದು ಮಾದರಿ ಕೊಟ್ಟರ, ಅದ್ರಂಗೆ ನಾವು ಬರಿಬೇಕು. ಒಟ್ಟು ನಕ್ಷತ್ರಗಳು ಎಷ್ಟದವು? 4 3 7 ಅದವು. ಇಲ್ಲಿ ಒಟ್ಟು ಎಷ್ಟು ನಾಯಿಗಳದವು? 6 4 10 ಅದವು.
ನೆಕ್ಸ್ಟ್ ಒನ್, ಈ ಮೇಲಿನ ಮೂರು ಸನ್ನಿವೇಶದಲ್ಲಿ ಗಣಿತದ ಯಾವ ಕ್ರಿಯೆಯನ್ನು ಬಳಸಲಾಗಿದೆ? ಸಂಕಲನ ಕ್ರಿಯೆಯನ್ನು ಬಳಸಲಾಗಿದೆ. ಕೊಟ್ಟಿರುವ ಸನ್ನಿವೇಶಗಳನ್ನು ಅರ್ಥೈಸಿಕೊಂಡು ಉತ್ತರ ನೀಡಿರಿ. ರಮೇಶನ ಬಳಿ 100 ರೂಪಾಯಿ ಇದ್ದು ಅವನು ಅಂಗಡಿಗೆ ಹೋಗಿ ರೂಪಾಯಿ 50 ಕೊಟ್ಟು 1 ಕೆಜಿ ಬಾಳೆಹಣ್ಣನ್ನು ಖರೀದಿಸಿದನು. ಈಗ ಅವನ ಬಳಿ ಉಳಿದಿರುವ ಹಣ ಎಷ್ಟಂದ್ರೆ ಕಳಿಬೇಕು. 100 ರೂಪಾಯಿದಾಗ 50 ರೂಪಾಯಿ ಕೊಟ್ಟು ಬಾಳೆಹಣ್ಣು ತಂದನ. 100 ರೂಪಾಯಿದಾಗ 50 ಹೋದ್ರೆ 50 ರೂಪಾಯಿ ಉಳಿತೈತೆ ಅವನ ಹತ್ರ. ಗಾಯತ್ರಿ ಬಳಿ 20 ಬಳೆಗಳಿವೆ. ಅವುಗಳು ತನ್ನ ಸ್ನೇಹಿತೆಗೆ 10 ಬಳೆಗಳನ್ನು ನೀಡಿದರೆ ಅವಳ ಬಳಿ ಉಳಿದಿರುವ ಬಳೆಗಳ ಸಂಖ್ಯೆ ಎಷ್ಟು? 20 ಬಳೆ ಅದಾವ, 10 ಬಳೆ ಕೊಟ್ಟಳಂದ್ರೆ ಇನ್ನು 10 ಉಳಿತಾವ್ರಿ. ಈ ಮೇಲಿನ ಎರಡು ಸನ್ನಿವೇಶಗಳಲ್ಲಿ ಗಣಿತದ ಯಾವ ಕ್ರಿಯೆಯನ್ನು ಬಳಸಿರುವಿರಿ? ವ್ಯವಕಲನ ಕ್ರಿಯೆಯನ್ನು ಬಳಸಿವಿ. ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಸೂಕ್ತವಾದ ಉತ್ತರವನ್ನು ಬರೆಯಿರಿ. ಇದು ಗುಣಾಕಾರ ಕ್ರಿಯೆ ನಡೆದೈತ್ರಿ. ಇಲ್ಲೇ ಈಸಿ ಅದಾವು, ನೀವು ಮಾಡ್ತಾ ಹೋಗ್ರಿ. ಇಲ್ಲಿ ಗುಣಾಕಾರ ಬಳಸ್ಯಾರ. ನೆಕ್ಸ್ಟ್ ಒನ್ನು, ಕೊಟ್ಟಿರುವ ಗುಂಪನ್ನು ಸೂಚಿಸಿರುವ ಮಾರ್ಗದರ್ಶನದಂತೆ ವಿಂಗಡಿಸಿರಿ. ಗುಂಪುಗಳು, ಮಾಡಬೇಕಾದ ಗುಂಪುಗಳು, ರಚಿಸಿದ ಗುಂಪುಗಳು ಒಂದು ಉದಾಹರಣೆ ಕೊಟ್ಟಾರ. ನೆಕ್ಸ್ಟ್ ಒನ್, ಇಲ್ಲಿ ಸಮಗುಂಪು, 3 ಸಮಗುಂಪುಗಳನ್ನು ಮಾಡ್ಬೇಕಂತ 3 ಮಾಡೀವಿ. 2 ಸಮಗುಂಪು ಮಾಡಂದ್ರೆ 2 ಸಮಗುಂಪು ಮಾಡೀವಿ. ಮೇಲಿನ ಎಲ್ಲ ಸನ್ನಿವೇಶದಲ್ಲಿ ಭಾಗಾಕಾರ ಕ್ರಿಯೆಯನ್ನು ಬಳಸಲಾಗಿದೆ. ಐದನೇ ಪ್ರಶ್ನೆ, ಅನಿತಾಳಿಗೆ ಸಹಾಯ ಮಾಡೋಣ. ಅನಿತಾಳು 200 ರೂಪಾಯಿ ತೆಗೆದುಕೊಂಡು ಅಂಗಡಿಗೆ ಹೋಗುತ್ತಾಳೆ. ಮೊದಲು 4 ಪುಸ್ತಕಗಳನ್ನು ಕೊಳ್ಳುತ್ತಾಳೆ, ನಂತರ 5 ಪೆನ್ನುಗಳನ್ನು ಕೊಳ್ಳುತ್ತಾಳೆ. ಅಂಗಡಿಯವನು ಒಂದು ಪುಸ್ತಕದ ಬೆಲೆ 30 ರೂಪಾಯಿ ಮತ್ತು 5 ಪೆನ್ನುಗಳ ಬೆಲೆ 50 ರೂಪಾಯಿ ಎಂದು ಹೇಳುತ್ತಾನೆ. ಅನಿತಾಳು ಮನೆಗೆ ಹಿಂದಿರುಗಿ ಬರುವಾಗ ಅವಳಲ್ಲಿರುವ ಉಳಿಕೆ ಹಣ ಎಷ್ಟು? 4 ಪುಸ್ತಕಗಳಿಗೆ ತಗುಲುವ ವೆಚ್ಚ ಎಷ್ಟು? ಒಂದು ಪುಸ್ತಕಕ್ಕೆ 30 ರೂಪಾಯಿ ಅಂದ್ರೆ 4 ಪುಸ್ತಕ ತೊಗೊಂಡಾಳ, ಗುಣಾಕಾರ ಮಾಡಬೇಕು. 34 120 ರೂಪಾಯಿ ಬರುತ್ತೆ. ನೆಕ್ಸ್ಟು ಒಂದು ಪೆನ್ನಿನ ಬೆಲೆ ಎಷ್ಟು? 5 ಪೆನ್ನಿಗೆ 50 ರೂಪಾಯಿ ಅಂದರೆ ಒಂದು ಪೆನ್ನಿಗೆ 10 ರೂಪಾಯಿ ಆಗತ್ತೆ ರೀ, 10 ರೂಪಾಯಿ. ಅವಳು ಖರ್ಚು ಮಾಡಿದ ಹಣವೆಷ್ಟು? ಈಗ ಎಷ್ಟು ಹಣ ಖರ್ಚು ಮಾಡ್ಯಾಳ? 4 ಪುಸ್ತಕಕ್ಕೆ 120 ರೂಪಾಯಿ ಕೊಟ್ಟಾಳ, 5 ಪೆನ್ನಿಗೆ 50 ರೂಪಾಯಿ ಕೊಟ್ಟಾಳ, ಎರಡು ಕೂಡಿಸ್ಬೇಕು. 120 ಪ್ಲಸ್ 50 ಕೂಡಿಸಿದ್ರೆ 170 ರೂಪಾಯಿ ಖರ್ಚು ಮಾಡ್ಯಾಳ. ನಾನು ಹಿಂದಿರುಗಿ ಬರುವಾಗ 30 ರೂಪಾಯಿ ತಂದಿದ್ದು ಸರಿ ಇದೆಯೇ? ಹೌದು, ಸರಿ ಐತಿ. ಯಾಕೆ ಸರಿ ಅಂದ್ರೆ ಯಾಕೆ ಒಯ್ಯದ 200 ರೂಪಾಯಿ ಒಯ್ದಾಳ, 170 ರೂಪಾಯಿ ಖರ್ಚು ಮಾಡ್ಯಾಳ. 200 ರೂಪಾಯಿದಾಗ 170 ರೂಪಾಯಿ ಕಳಿಬೇಕು, ಮೈನಸ್ ಮಾಡಬೇಕು, ವ್ಯವಕಲನ ಮಾಡಬೇಕು. ಅವಾಗ 30 ರೂಪಾಯಿ ಉಳಿತೈತಿ, ಸರಿ ಐತಿ. ಪುನರ್ಮನನ ಹಾಳೆ 8, ಗುಣಿತದ ಕುಣಿತ, ಕಲಿಕಾ ಫಲ 2, 3, 4, 5 ಮತ್ತು 10ರ ಗುಣಾಕಾರ ಮಗ್ಗಿ ಕೋಷ್ಟಕ ರಚಿಸುವರು ಮತ್ತು ನಿತ್ಯ ಜೀವನದ ಸನ್ನಿವೇಶದಲ್ಲಿ ಅನ್ವಯಿಸಿಕೊಳ್ಳುವರು. ಕೆಳಗಿನ ಚಿತ್ರಗಳಲ್ಲಿರುವ ಹೂವಿನ ದಳಗಳನ್ನು ಎಣಿಸಿ ಬರೆಯಿರಿ. ಚಿತ್ರಗಳು, ಒಟ್ಟು ಹೂಗಳ ಸಂಖ್ಯೆ, ಪ್ರತಿ ಹೂವಿನಲ್ಲಿರುವ ದಳಗಳ ಸಂಖ್ಯೆ, ಒಟ್ಟು ದಳಗಳ ಸಂಖ್ಯೆ. ಇಲ್ಲಿ 2 ಹೂಗಳದವು, ಪ್ರತಿ ಹೂವಿನೊಳಗೆ 4 ದಳದವು, 4 ಪ್ಲಸ್ 4 ಮಾಡಿದ್ರೆ 8 ಆಗುತ್ತೆ. ಇಲ್ಲಿ 3 ಹೂಗಳದವು, ಪ್ರತಿ ಹೂವಿನಲ್ಲಿ 4 ದಳಗಳದವು, 3 ಸಲ 4 ಬರ್ಕೋಬೇಕು, 12 ಆಗುತ್ತೆ, ಕೂಡಿಸ್ಬೇಕು. ನೆಕ್ಸ್ಟ್ 4 ಹೂಗಳು, 4 ದಳಗಳು, 4 ಸಲ 4 ಬರ್ಕೋರಿ, 12 ಬರುತ್ತೆ. 5 ಹೂಗಳದವು, ಪ್ರತಿ ಹೂವಿನಲ್ಲಿ 4 ದಳಗಳಿರ್ತಾವು, 4 ಸಲ 5 ಬರ್ಕೋರಿ, ಕೂಡಿಸಿದ್ರೆ 16 ಬರ್ತದೆ ಉತ್ತರ. ಎರಡನೇ ಪ್ರಶ್ನೆ, ಕೆಳಗಿನ 1ರ ಮಗ್ಗಿ ಮತ್ತು 2ರ ಮಗ್ಗಿಯನ್ನು ಬರೆದುಕೊಂಡು 3ರ ಮಗ್ಗಿಯನ್ನು ಗಮನಿಸಿ. 1ರ ಮಗ್ಗಿ ಬರ್ದಾರ ಮತ್ತು 2ರ ಮಗ್ಗಿ ಬರ್ದಾರ, ಇವೆರಡು ಕೂಡಿಸಿದ್ರೆ 3 ಮಗ್ಗಿ ಬಂದಾವ್ರಿ. ನೆಕ್ಸ್ಟ್ ಅದೇ ಥರ ನಮಗೇನು ಹೇಳ್ಯಾರ, ಮೇಲಿನ ಮಾದರಿಯಂತೆ 2 ಮತ್ತು 3ರ ಮಗ್ಗಿಯನ್ನು ಬರೆದು 5ರ ಮಗ್ಗಿಯನ್ನು ರಚಿಸಿ ಅಂತ ಹೇಳ್ಯಾರ. 2ರ ಮಗ್ಗಿ ಬರ್ಕೋಬೇಕು, 3 ಮಗ್ಗಿ ಬರ್ಕೋಬೇಕು, ಕೂಡಿಸ್ಬೇಕು, 5ರ ಮಗ್ಗಿ ಬರ್ತಾವ್ರಿ.
ಮೂರನೇ ಪ್ರಶ್ನೆ, ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ. ಈಗ ಒಂದು ಮಾದರಿ ಕೊಟ್ಟಾರ. ನೆಕ್ಸ್ಟ್ ಇಲ್ಲಿ ಏನು ಬಿಟ್ಟಾರ? 16, 4 ನಾಲ್ಕಲೆ 16 ಆಗುತ್ತೆ. ನೆಕ್ಸ್ಟ್ ಇಲ್ಲೇ 3 ಸಲ 6 ಐತಿ, 6 ಇಂಟು 3 ಮಾಡ್ಬೇಕು, 6 ಮೂರಲೆ 18 ಬರುತ್ತಾ. ನೆಕ್ಸ್ಟ್ 5 ಐದಲೆ 25 ಬರುತ್ತಾ. 5 ಸಲ 5ನ ಕೂಡಿಸ್ಬೇಕು. ತೀರ್ಮಾನ: ಪುನರಾವರ್ತಿತ ಸಂಕಲನವು ಗುಣಾಕಾರವೆಂದು ಅರ್ಥೈಸಿಕೊಳ್ಳುವರು. ನಾಲ್ಕನೇ ಪ್ರಶ್ನೆ, ಮಾದರಿಯಂತೆ ಸೂಕ್ತ ಉತ್ತರದೊಂದಿಗೆ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲೇ ಸಂಖ್ಯೆಗಳನ್ನು ಕೊಟ್ಟಾರ, ಇಲ್ಲಿ 6 ಕೊಟ್ಟಾರ. ಪ್ರತಿ ಸಂಖ್ಯೆನೂ 6ರಿಂದ ಗುಣಿಸಿ ಇಲ್ಲಿ ಬರಿಬೇಕಾಗುತ್ತೆ. 2 6ಲೆ 12 ಆಲ್ರೆಡಿ ಕೊಟ್ಟಾರ. 3 6ಲೆ 18 ನಾವು ಬರಿಬೇಕು. 9 6ಲೆ 54 ಕರೆಕ್ಟ್ ಐತಿ. 5 6ಲೆ 30. ನೆಕ್ಸ್ಟ್ 4 6ಲೆ 24. ಮತ್ತು ಯಾವ್ದು ಬಿಟ್ಟಾರ? ನಡ್ಬರ್ಕಲ್ದು ಬಿಟ್ಟಾರಲ್ಲ. 6 6ಲೆ 36. ಯಾವ ಸಂಖ್ಯೆ ಬಿಟ್ರೆ ಅದು ನಾವು ತುಂಬಬೇಕು, 6ಲೆ ಗುಣಿಸ್ಬೇಕು ಪ್ರತಿ ಸಂಖ್ಯೆಯಿಂದ. ಮಾದರಿಯಂತೆ ಸರಿಯಾದ ಜೋಡಿಯನ್ನು ಹೊಂದಿಸಿ ಬರೆಯಿರಿ. ಈಗ 2 2 4 ಅದಾವ್ರಿ. 4 ಸಲ 2 ಕೂಡಿಸಿದ್ರೆ 8 ಬರುತ್ತೆ. ಇನ್ನು ಗುಣಾಕಾರದೊಳಗೆ 2 ನಾಲ್ಕಲೆ 8, 4 3 ಅದಾವು. 4 ಸಲ 3 ಕೂಡಿಸಿದ್ರೆ 12 ಬರುತ್ತೆ. 12 ಗುಣಾಕಾರ ಮಾಡ್ಬೇಕಂದ್ರೆ 4 ಮೂರಲೆ 12 ಆಗುತ್ತೆ. ಈ ಥರ ಹೊಂದಿಸಿ ಬರಿಬೇಕ್ರಿ. 15, 3 ಐಲೆ 15, 6 3 ಅದಾವು. 6ನ್ನ 3 ಸಲ ಕೂಡಿಸಿದ್ರೆ 18 ಬರುತ್ತೆ. 6 ಮೂರಲೆ 18. ನೆಕ್ಸ್ಟ್ 7 1 ಐತಿ, 7 1 7. ಆರನೇ ಪ್ರಶ್ನೆ, 7ರ ಮಗ್ಗಿಗೆ ಬಣ್ಣ ಹಚ್ಚುವ ಮೂಲಕ ಚಿಟ್ಟೆಗೆ ಹೂವಿನ ದಾರಿಯನ್ನು ತೋರಿಸಿ ಅಂತ ಹೇಳ್ಯಾರ. ಇಲ್ಲಿ ಬಣ್ಣ ಹಾಕಿ ನೋಡ್ರಿ, ನಾನು 7ರ ಮಗ್ಗಿಗೆ ಬಣ್ಣ ಹಾಕಿವಲ್ಲ, ಆ ಮೂಲಕ ಹೋದ್ರೆ ಚಿಟ್ಟೆಗೆ ಏನು ಸಿಗುತ್ತೆ ರೀ? ಹೂ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್, ಕೊಟ್ಟಿರುವ ಮಾದರಿಯಂತೆ ಉಳಿದ ಕೋಷ್ಟಕಗಳನ್ನು ಭರ್ತಿ ಮಾಡಿರಿ. ಕ್ರಮ ಸಂಖ್ಯೆ, ವಿವರ, ಒಂದು ವಸ್ತುವಿನ ಬೆಲೆ, ಪರಿಮಾಣ, ಮೊತ್ತ. ರಬ್ಬರ್ ಒಂದು ವಸ್ತುವಿನ ಬೆಲೆ 2 ರೂಪಾಯಿ ಅಂತ, ಪರಿಮಾಣ 5 ಅಂತ, 5 ಏಳೆ 10 ಆಗುತ್ತೆ. ನೆಕ್ಸ್ಟ್ ಪೆನ್ಸಿಲ್ 5, ಪರಿಮಾಣ 6, 5 6ಲೆ 30. ಪೆನ್ನು 7 ರೂಪಾಯಿ, ವಸ್ತುವಿನ ಬೆಲೆ 7, ಪರಿಮಾಣ 10, 7 10ಲೆ 70. ಸ್ಕೇಲು 5, 2 ರೂಪಾಯಿ ಪರಿಮಾಣ, 5 ಏಳೆ 10. ಒಟ್ಟು ಮೊತ್ತ ಕೂಡಿಸ್ಬೇಕ್ರಿ. ಕೂಡಿಸಿದ್ರೆ ಎಷ್ಟು ಬರುತ್ತೆ? 120 ರೂಪಾಯಿ ಬರುತ್ತೆ. ಕೋಷ್ಟಕವನ್ನು ಮಾದರಿಯಂತೆ ಭರ್ತಿ ಮಾಡಿ. ಇಲ್ಲೊಂದು ಮಾದರಿ ಕೊಟ್ಟಾರ, ಅದ್ರಂಗೆ ಇಲ್ಲಿ ಭರ್ತಿ ಮಾಡ್ರಂದ್ರೆ 63 ಇಂಟು 6 ಮಾಡಿದ್ರೆ 378 ಬರುತ್ತೆ. ಇಲ್ಲೇ ಬಿಡಿ ಸ್ಥಾನದೊಳಗೆ 3 ಬರ್ತಾರ, ಹತ್ತರ ಸ್ಥಾನದೊಳಗೆ 60 ಬರ್ತಾ, 60 ಬರ್ತಾರ, ಇಂಟು 6ಲೇ ಗುಣಿಸ್ಬೇಕಲ್ಲ, 6 ಬರ್ತಾರ, ಇಂಟು ಚಿಹ್ನೆ ಐತಿ. ನಾವು 6 ಇಂಟು 60 ಮಾಡಬೇಕು. 60 ಮಾಡಿದ್ರೆ 360 ಬರುತ್ತೆ. 6 ಇಂಟು 60 360, 6 ಮೂರಲೆ 18. ನೆಕ್ಸ್ಟ್ 360 ಪ್ಲಸ್ 18 ಕೂಡಿಸಿದ್ರೆ 378 ಬರುತ್ತೆ. ಒಂಬತ್ತನೇ ಪ್ರಶ್ನೆ, ರಮೇಶನು ಒಂದು ಸೇಬನ್ನು 4 ಭಾಗಗಳಾಗಿ ಕತ್ತರಿಸಿದರೆ ಅಂತಹ 5 ಸೇಬುಗಳನ್ನು ಎಷ್ಟು ಭಾಗಗಳಾಗಿ ಕತ್ತರಿಸುವನು? ಒಂದು ಸೇಬು ಹಣ್ಣನ್ನು 4 ಭಾಗಗಳಾಗಿ ಕತ್ತರಿಸಿದರೆ 5 ಸೇಬು ಹಣ್ಣನ್ನು ಎಷ್ಟು ಭಾಗ ಅಂದ್ರೆ ಗುಣಿಸ್ಬೇಕ್ರಿ. 5 ಇಂಟು 4 ಮಾಡ್ಬೇಕು. 5 ನಾಲ್ಕಲ್ಲಿ 20. ಒಟ್ಟಾರೆಯಾಗಿ 5 ಸೇಬುಗಳನ್ನು 20 ಭಾಗಗಳಾಗಿ ಕತ್ತರಿಸಬಹುದು. ಹತ್ತನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ 3 ಮುಳ್ಳುಗಳಿವೆ. ಇದೇ ರೀತಿ 8 ಗಡಿಯಾರಗಳಲ್ಲಿ ಮುಳ್ಳುಗಳ ಸಂಖ್ಯೆ ಎಷ್ಟು ಅಂದ್ರೆ, ಒಂದು ಗಡಿಯಾರದಾಗ 3 ಮುಳ್ಳಿದ್ರ 8 ಗಡಿಯಾರದಾಗ ಎಷ್ಟೈತೆ ಅಂದ್ರೆ ಗುಣಿಸ್ಬೇಕ್ರಿ. 3 8 8, 3 8 24, 8 ಗಡಿಯಾರದಲ್ಲಿ 24 ಮುಳ್ಳುಗಳಿರ್ತಾವು. 11ನೇ ಪ್ರಶ್ನೆ, ರಾಜು ಪೆನ್ಸಿಲ್ ಪ್ಯಾಕನ್ನು ಕೊಂಡನು. ಪ್ರತಿ ಪ್ಯಾಕ್ನಲ್ಲಿ 6 ಪೆನ್ಸಿಲ್ ಇದ್ದರೆ ಅವನು ಎಷ್ಟು ಪೆನ್ಸಿಲ್ಗಳನ್ನು ಕೊಂಡಂತಾಯಿತು? ಪ್ರತಿ ಪ್ಯಾಕ್ನಾಗ 6 ಪೆನ್ಸಿಲ್ ಅದಾವು, 3 ಪೆನ್ಸಿಲ್ ಪ್ಯಾಕನ್ನು ಆತ ಕೊಂಡುಕೊಂಡನ. ಗುಣಿಸ್ಬೇಕ್ರಿ. 6 ಮೂರ್ಲೆ 18, ಒಟ್ಟು 18 ಪೆನ್ಸಿಲ್ಗಳದಾವ್ರಿ. 12ನೇ ಪ್ರಶ್ನೆ, ಒಂದು ತರಗತಿಯಲ್ಲಿ 4 ಬೆಂಚುಗಳಿದ್ದು ಪ್ರತಿ ಬೆಂಚುಗಳಲ್ಲಿ 6 ವಿದ್ಯಾರ್ಥಿಗಳು ಕುಳಿತುಕೊಂಡರೆ ಆ ತರಗತಿಯಲ್ಲಿ ಇರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಒಂದು ತರಗತಿಯೊಳಗೆ 4 ಬೆಂಚ್ ಅದಾವಂತ, ಪ್ರತಿ ಬೆಂಚಿನೊಳಗೆ 6 ವಿದ್ಯಾರ್ಥಿಗಳು ಕುತ್ಕೊಂತಾರಂತ. ಹಾಗಾದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕಂಡುಹಿಡಿಬೇಕಂದ್ರೆ ಗುಣಾಕಾರ ಮಾಡಬೇಕು. 4 6 24, ಒಟ್ಟು 24 ವಿದ್ಯಾರ್ಥಿಗಳು ಆ ತರಗತಿಯಲ್ಲಿ ಅದಾರ್ರಿ.
ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.